ಅಂತ ಬಂದಿ ಭಂಡಾರ ಹಿಡದು ಹಾಡೋದಕ ಸುಳ್ಳ ಹೇಳಿ
ಮಳ್ಳ ಮಾಡಬ್ಯಾಡೋ
ಓಡಿದಂತ
ದಂತ ದೈವಕ
ಸುಳ್ಳ ಹೇಳಿ
ಮಳ್ಳ ಮಾಡಬ್ಯಾಡೋ
ಓಡಿದಂತ
ದೈವಕ.
ಬಾಳ ಶಾಣೆ ಅಂತ ಬಂದೆ ಭಂಡಾರ ಎಡದು ಹಾಡೋದಕ, ಬಾಳ ಶಾಣೆ ಅಂತ ಬಂದೆ ಭಂಡಾರ ಎಡದು ಹಾಡೋದಕ, ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡೋ ಓಡೆದಂತ ದೈವಕ, ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡೋ ಓಡೆದಂತ ದೈವಕ.
ಯಾವ ಜನ್ಮದ ಪುಣ್ಯದ ಫಲ ಇದು ದೊರಕ್ಯಾದ ನಮ್ಮ ಹಣೆ ಬರಕ. ಸಿದ್ಧರ ಸೇವೆ ಶಿಸ್ತಾಗಿ ಮಾಡುವ ಜಲಮಾಗೋದು ಸ್ವಾರ್ಥಕ. ಆ ಸಿದ್ಧರ ಸೇವೆ ಶಿಸ್ತಾಗಿ ಮಾಡುವ ಜಲಮಾಗೋದು ಸ್ವಾರ್ಥಕ. ಆಲದ ಮಾತ ಮಾತಾಡಿ ತಮ್ಮ ಮುರುಕೋ ಬ್ಯಾಡೋ ನಿನ್ನ ಹೆಡಕ. ಆಲದ ಮಾತ ಮಾತಾಡಿ ತಮ್ಮ ಮುರುಕೋ ಬ್ಯಾಡೋ ನಿನ್ನ ಹೆಡಕ. ಅರುಳ ಗುರುವಿನ ಕೂಡಿಕೊಂಡರ ಉಳಿತಿದ್ದೊಂದು ಮೆಟ್ಟಲಕ. ಅರುಳ ಗುರುವಿನ ಕೂಡಿಕೊಂಡರ ಉಳಿತಿದ್ದೊಂದು ಮೆಟ್ಟಲಕ.
ಬಾಳ ಜಾಣೆ ಅಂತ ಬಂದೆ ಬಂಡರ ಎಡದು ಹಾಡೋದಕ, ಬಾಳ ಜಾಣೆ ಅಂತ ಬಂದೆ ಬಂಡರ ಎಡದು ಹಾಡೋದಕ, ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡೋ ಓಡೆದಂತ ದೈವಕ, ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಕೋಡೆದಂತ ದೈವಕ.
ಸೋಮರಾಯ ಗೌಡ ಗೌಳರ ಮುಡಪ ತಗೊಂಡು ಬಂದು ಮನೆ ತನಕ. ಗೌಡರ ಮನೆಯ ಸಿರಿತನ ಕಳೆದು ಹೋಯಿತು ಮುಂದ ದಿನ ದಿನಕ. ಆ ಗೌಡರ ಮನೆಯ ಸಿರಿತನ ಕಳೆದು ಹೋಯಿತು ಮುಂದ ದಿನ ದಿನಕ. ಆ ಸೋಮರಾಯ ತೋಕಪ್ಪರಾಯ ಚಿಂತೆ ಮಾಡ್ತಾರ ಬೆಳತನಕ. ಸೋಮರಾಯ ತೋಕಪ್ಪರಾಯ ಚಿಂತೆ ಮಾಡ್ತಾರ ಬೆಳತನಕ. ಯಾವ ಜನ್ಮದ ಕಷ್ಟದ ಫಲ ಇದು ಬೇಕು ನಮ್ಮ ಹಣೆ ಬಾರಕ. ಯಾವ ಜನ್ಮದ ಕಷ್ಟದ ಫಲ ಇದು ಬೇಕು ನಮ್ಮ ಹಣೆ ಬಾರಕ.
ಬಾಳ ಶಾಣೆ ಅಂತ ಬಂದೆ ಬಂಡರ ಎಡದು ಆಡೋದಕ. ಬಾಳ ಶಾಣೆ ಅಂತ ಬಂದೆ ಬಂಡರ ಎಡದು ಆಡೋದಕ.
ಬರ್ಲಿಗತ್ತಿರ್ಸಿ.
ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಕೋಡೆದಂತ ದೈವಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಕೋಡೆದಂತ ದೈವಕ.
ಬೆಳಗಿನ ಜಾವಕ್ಕ ಎದ್ದು ಗೌಡರು ಮಾಡಿ ಉತ್ತಮ ಜಳಕ. ದೇವಲೋಕದ ಕೊರವಂಜಿ ಅಲ್ಲಿಗೆ ಬಂದಳ ಶಕುನಿ ಹೇಳೋದಕ. ಆ ದೇವಲೋಕದ ಕೊರವಂಜಿ ಅಲ್ಲಿಗೆ ಬಂದಳ ಶಕುನಿ ಹೇಳೋದಕ. ಆ ಗೌಡರು ಮನೆಯಾಗ ಕರೆದು ಕೊರವಿನ ಕೊಂದರ ಸ್ಯಾರ ಮಂಚಾಕ. ಗೌಡರು ಮನೆಯಾಗ ಕರೆದು ಕೊರವಿನ ಕೊಂದರ ಸ್ಯಾರ ಮಂಚಾಕ. ಜಡೆ ಬೇಚಿ ಹೇಳ್ತಾಳ ಕೊರವಂಜೆ ಮಾಡಿರಿ ಅಂತ ಗಾತಾಕ. ಜಡೆ ಬೇಚಿ ಹೇಳ್ತಾಳ ಕೊರವಂಜೆ ಮಾಡಿರಿ ಅಂತ ಗಾತಾಕ.
ಬಾಳ ಶಾಣೆ ಅಂತ ಬಂದೆ ಬಂಡರ ಎಡದು ಆಡೋದಕ.
ಬಾಳ ಜಾಣೆ ಅಂತ ಬಂದೆ ಬಂದರ ಹೇಳದು ಹಾಡುದಕ್ಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಕೋಡೆದಂತ ದೈವಾಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಕೋಡೆದಂತ ದೈವಾಕ.
ಗೌಳರ ಮುಡುಪ ತಂದೀರ ನೀವ ಬೆನ್ನ ಹತ್ತಲ ಸೋಮ ಸೋಮಕ. ಹೆಸರಿ ಮಲ್ಕವ ಪರಿ ಪರಿ ಕಾಡಿ ಹಾಕ್ಯಾಳ ನಿಮಗ ಹೈರಾಣಕ. ಹಾ ಹೆಸರಿ ಮಲ್ಕವ ಪರಿ ಪರಿ ಕಾಡಿ ಹಾಕ್ಯಾಳ ನಿಮಗ ಹೈರಾಣಕ. ಆ ಹೆಸರಿ ಮಲ ಕವನ ಹಬ್ಬ ಹಾಕಿ ಜಡತಲಿ ಕೋಶನ ಕೊಯ್ಬೇಕ. ಹೆಸರಿ ಮಲ ಕವನ ಹಬ್ಬ ಹಾಕಿ ಜಡತಲಿ ಕೋಶನ ಕೊಯ್ಬೇಕ. ಬಡತನ ಹೋಗಿ ಸಿರಿತನ ಬರ್ತದ, ಕೊರತೆ ಇರಲಾರ್ದೆ ಮನೆ ತನಕ. ಬಡತನ ಹೋಗಿ ಸಿರಿತನ ಬರ್ತದ, ಕೊರತೆ ಇರಲಾರ್ದೆ ಮನೆ ತನಕ.
ಬಾಳ ಶಾಣೆ ಅಂತ ಬಂದೆ ಬಂದರ ಹಿಡದು ಹಾಡುದಕ. ಬಾಳ ಶಾಣೆ ಅಂತ ಬಂದೆ ಬಂದರ ಹಿಡದು ಹಾಡುದಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಕೋಡೆದಂತ ದೈವಾಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬ್ಯಾಡು ಕೋಡೆದಂತ ದೈವಾಕ.
ಆ ನೀನೆ ನನ್ನ ಗುರುವ, ನೀನೆ ನನ್ನ ಏರುವ, ನೀನೆ ನನ್ನ ಗುರುವ, ನೀನೆ ನನ್ನ ಏರುವ, ನೀನೆ ನನ್ನ ದೈವವೋ, ನೀನೆ ಬಂದು ಬಳಗೋ, ನೀನೆ ನನ್ನ ದೈವವೋ, ನೀನೆ ಬಂದು ಬಳಗೋ.
ನೀನೆ ನನ್ನ ಗುರುವ, ನೀನೆ ನನ್ನ ಏರುವ, ನೀನೆ ನನ್ನ ಗುರುವ, ನೀನೆ ನನ್ನ ಏರುವ, ನೀನೆ ನನ್ನ ದೈವವ, ನೀನೆ ಬಂದು ಬಾಳಗೋ. ನೀನೆ ನನ್ನ ದೈವವ, ನೀನೆ ಬಂದು ಬಾಳಗೋ.
ಕೊರವಿ ಮಾತ ಕೇಳಿ ಗೌಡರಿಗೆ ತಪ್ಪಿ ಹೋದಂಗಾಯ್ತದೇಕ. ಸೋಮರಾಯ ಗೌಡ ಮನಸ್ಸಿಗೆ ತಿಳದ ನಾನೇ ಕಾರಣ ಅನಾಹುತಕ.
ಸೋಮರಾಯ ಗೌಡ ಮನಸ್ಸಿಗೆ ತಿಳಿದ ನಾನೇ ಕಾರಣ ಹೋತಕ. ಆ ಹಬ್ಬದ ತಯಾರಿ ನಡೆಸರ ಗೌಡರು ಮನೆ ಮಾರ ಮಾಡಿ ಚೋಕ. ಹಬ್ಬದ ತಯಾರಿ ನಡೆಸರ ಗೌಡರು ಮನೆ ಮಾರ ಮಾಡಿ ಚೋಕ. ರಂಗದಾಗ ಕೋಸಿನ ಕೊಯ್ತಾರ ಕೇಳ್ರಿ ಮುಂದಿನ ಪಾಳ್ಯಕ. ರಂಗದಾಗ ಕೋಸಿನ ಕೊಯ್ತಾರ ಕೇಳ್ರಿ ಮುಂದಿನ ಪಾಳ್ಯಕ.
ಬಾಳ ಶಾಣೆ ಅಂತ ಬಂದೆ ಬಂಡರ ಹಿಡದು ಆಡೋದಕ. ಬಾಳ ಶಾಣೆ ಅಂತ ಬಂದೆ ಬಂಡರ ಹಿಡದು ಆಡೋದಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡು ಓಡದಂತ ದೈವಾಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡು ಓಡದಂತ ದೈವಾಕ.
ಕೊರವಿ ಮಾತು ಕೇಳಿ ಗೌಡರಿಗೆ ಟಕ್ ಬೊಕ್ ಟಕ್ ಬೊಕ್ ಟಕ್ ಬೊಕ್ ಟಕ್ ಬೊಕ್ ಟಕ್ ಬೊಕ್ ಟಕ್ ಬೊಕ್ ತತ್ತಿನ ತಾಕ ದಿನ ಥ. ಅದಕ್ಕೆ ಬೀರೋಣ್ಣ, ಇವತ್ತಿನ ದಿವಸ ಹೊಳಿಸಂಕ ಗ್ರಾಮದೊಳಗ ಡೊಳ್ಳಿನ ಹಾಡಿಕೆ ಹೆಂಗ ಆಗ್ಬೇಕಪ್ಪ ಅಂತ ಕೇಳಿದ್ರೆ,
ಓರಿ. ಹಾ, ಹೆಂಗ ಆಗ್ಬೇಕ್ರಿ ಬಯ್ಯಾರ ಇವತ್ತಿನ ದಿವಸ?
ವಿಜಯಪುರ ಗೋಳಗುಮ್ಮಟದಿಂದ ತಾಜ್ ಮೇಲ್ ತನ ಟಾಂಗದ ಕುದುರೆ ಬಿಟ್ಟಂಗಾಗಿರ್ಬೇಕ.
ಹೌದಾ?
ಟಕ್ ಬೊಕ್ ಟಕ್ ಬೊಕ್ ಟಕ್ ಬೊಕ್ ಟಕ್ ಬೊಕ್ ಅಂತೇಳಿ.
ಹೌದವ, ಹೌದು. ಹಂಗ ಇವತ್ತಿನ ದಿವಸ ಅಕ್ಕ ತಂಗಿಯರ ಹಾಡ್ ಕೇಳ್ಬೇಕು.
ಹಾ, ಹಂಗ ಹಾಡಿಕೆ ಆಗ್ಬೇಕಾಗ್ಯದ.
ಹೌದು, ಗೋಳ ಗುಂಟದ ಮ್ಯಾಗಿನ ತೆಳಗ್ ಜಿಗದಂಗ ಆಗ್ಬಾರ್ದು ಯಾವಾರ.
ಅದಕ್ಕೆ ಬೀರೋಣ್ಣ, ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನೊಳಗ ಮಾತನ್ನ ಹಿಂಗ ಹೇಳ್ತಾರ.
ಓರಿ. ಹಾ, ಹೆಂಗ ಹೇಳಿದ್ರಿ ಮಾತಿನೊಳಗ ಮಾತಾ?
ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ, ಕುಂತು ಭಕ್ತಿ ಮಾಡಿದ್ರೆ ನಿಂತು ಕೇಳುವನಯ್ಯ, ನಿಂತು ಭಕ್ತಿ ಮಾಡಿದ್ರೆ ಕುಣದಾಡಿ ಕೇಳುವನಯ್ಯ, ಕುಣದಾಡಿ ಭಕ್ತಿ ಮಾಡಿದ್ರೆ ಕೈ ಹಿಡಿದು ಅಪ್ಪಿಕೊಳ್ಳುವನಯ್ಯ ಕೂಡಲ ಸಂಗಮ ದೇವಯ್ಯ ಅಂತ ಹೇಳಿದರು.
ಹೌದು. ಹಾ, ಇದೇ ಮಾತು ಯಾಕೆ ಹೇಳಿದ್ರಿ ಬಯ್ಯವ್ರ?
ಇವತ್ತಿನ ದಿವಸ
ಏನಾಗೈತ್ರಿ ಇಲ್ಲಿ?
ಈ ನಮ್ಮ ಹೊಳಿಸಂಕ ಗ್ರಾಮದ ಯಾರು ಲಾಯವ ತಾಯಿಯನ್ನ, ಹೊಳಿಸಂಕ ಗ್ರಾಮದ ಲಾಯವ ತಾಯಿ ಮ್ಯಾಗ ಭಕ್ತಿಯನ್ನ ಇಟ್ಟುಕೊಂಡು ಡೊಳ್ಳಿನ ಹಾಡಿಕೆ ಮಾಡೋ ಸಲುವಾಗಿ ನಾವು ನೀವು ಇವತ್ತಿನ ದಿವಸ ಕೂಡಿದೆವು ಬೀರೋಣ್ಣ.
ಹೌದು. ಹೌದವ, ಹೌದು, ಕೂಡುದಾಗೈತಿ.
ಇವತ್ತಿನ ದಿವಸ ಹೊಳಿಸಂಕ ಗ್ರಾಮದ ಎಲ್ಲ ನನ್ನ ತಂದೆ ಬಳಗಕ್ಕ, ತಾಯಿ ಬಳಗಕ್ಕ, ಅಣ್ಣನ ಬಳಗಕ್ಕ, ತಮ್ಮನ ಬಳಗಕ್ಕ ಏನು ಕೇಳ್ಕೊಳ್ಳೋದಪ್ಪ ಅಂತ ಕೇಳಿದ್ರೆ,
ಏನ್ ಕೇಳೋದ್ರಿ ಬಯ್ಯವ್ರ?
ಸತ್ಯ ಸಂಘದ ಸೇವಾ ಆಗಲಿ, ಕೀರ್ತನ ಆಗಲಿ, ಭಜನ ಆಗಲಿ, ಪ್ರವಚನ ಆಗಲಿ, ಇವತ್ತು ನಾವು ಹಾಡುವಂತ ಡೊಳ್ಳಿನ ಹಾಡಿ ಆಗಲಿ, ನಿಮ್ಮ ಮನಸ್ಸಿಗೆ ತಿಳಿದ್ರು ಕೇಳ್ರಿ, ತಿಳಿಲಿಲ್ಲ ಅಂದ್ರು ಕೇಳ್ರಿ.
ಹೌದವ, ಹೌದು. ಬಯ್ಯವ್ರ, ಎರಡು ದಿನ ಡೊಳ್ಳಿನ ಪದ ಹಾಡಿ ದೊಡ್ಡ ಶೆಣೆದಾಗದನ್ರಿ.
ಹಾ, ಯಾಕೆ ನಿಂದೇನೋ ತಕರಾರ?
ಏನ್ ಹೇಳಾಕತ್ತೀರಿ? ಇಂಥ ದೈವಕ್ಕ ಡೊಳ್ಳಿನ ಪದ ತಿಳಿದ್ರು ಕೇಳ್ರಿ, ತಿಳಿಲಿಕ್ಕೂ ಕೇಳ್ರಿ ಅಂತ ನೀವು ಹೇಳಾಕತ್ತೀರಿ ಕರೆ.
ಹೌದು,
ಡೊಳ್ಳಿನ ಪದ ತಿಳಿದ್ರೆ ಕೇಳಿದ್ರೆ ಚಲೋ, ತಿಳಿಲಿಕ್ಕೆ ಕೇಳಿ ತೊಗೊಂಡು ಏನ್ ಮಾಡೋದು ಬೈ? ಮನ್ಯಾಗ ಹೋದ್ರ ನಿದ್ದೆ ಹಾಕಾವು, ಕಬ್ಬಿ ನೀರ್ ಹಾಕೋ ಹಾಸುದ್ ಹಾಕೈತಿ, ಕೆಲಸ ಹಾಕಾವು ಮನ್ಯಾಗ ಹೋದ್ರ.
ಹಿಂಗಂದಿ.
ಆ?
ನಿಂದು ವಾದ ಏನು ತಿಳಿದ್ರೆ ಅಷ್ಟೇ ಕೇಳಬೇಕು,
ಹೌದು, ತಿಳಿದ್ರೆ ಕೇಳ್ಬೇಕಲ್ಲ. ಯಾಕೋ ಮಲ್ಲಪ್ಪ?
ತಿಳಿಲಿಲ್ಲ ಅಂದ್ರೆ ಕೂತಿ ಏನು ಪ್ರಯೋಜನ ನಿನ್ನ ವಾದದ.
ಹೌದು.
ಬೀರಣ್ಣ ಇದ್ರ ತಾತ್ಪರ್ಯ ಹಿಂಗದ.
ಏನದ್ರಿ?
ಈ ಹೊಳೆ ಸಂಕ ಗ್ರಾಮದೊಳಗ ಹಿಟ್ಟಿನ ಗಿರಣಿ ಬಹಳ ಅದಾವ ಬೀರಣ್ಣ, ಹೌದಿಲ್ಲ?
ಏ ಅದಾವಲ್ಲವ ಬೇಸು. ಹೌದು
ಆ ಹಿಟ್ಟಿನ ಗಿರಣಿಗೆ ಹತ್ತು ಸೋಲಿಗೆ ಜ್ವಾಳರ ತಗೊಂಡು ಹೋಗು, ಬೇಡ ದೋಸ್ತನ ಗುಡಾರೆ ಹೋಗು.
ಹೌದು, ಹಿಟ್ಟಿನ ಗಿರಣಿ ಮಾಲಕ ಮಾತಾಡ್ಸ್ಲಾಕರ ಅಂತೇಳಿ ಹೋಗು.
ಒಟ್ಟಿನಲ್ಲಿ ಹಿಟ್ಟಿನ ಗಿರಣಿಗೆ ನೀ ಹೋದಿಪ್ಪ ಅಂತಂದ್ರ
ಏನ್ ಮಾಡ್ತದೇವ ಹಿಟ್ಟಿನ ಗಿರಣಿ?
ಆ ಹಿಟ್ಟಿನ ಗಿರಣಿ ಹ್ಯಾಂಗ ನಿನ್ನ ಮೈಗೆ ಧೂಳು ಬಡಿಸಿ ಕಳಿಸ್ತದ ನೋಡು, ಹಂಗ ಇವತ್ತಿನ ದಿವಸ ಹೊಳೆ ಸಂಕ ಗ್ರಾಮದ ಲಾಯವ ತಾಯಿ ಮ್ಯಾಗ ಭಕ್ತಿಯನ್ನ ಇಟ್ಟುಕೊಂಡು ಡೊಳ್ಳಿನ ಹಾಡಿಕೆ ಹಾಡಿದ್ದೆ ಕರೆ ಆಗಿದ್ರೆ, ಕೇಳಿದ್ದೆ ಕರೆ ಆಗಿದ್ರೆ ಬೀರುವಣ್ಣ, ಆ ನಸ್ಕಿನ ಜಾವಕ್ಕ ಆರು ಗಂಟೆ ಆದ ಬಳಕ ಮಂಗಳಾರತಿ ಆದ ನಂತರ ಆ ತಾಯಿ ನಮಗ ನಿಮಗ ಕಾಲೇ ಮನೆಗೆ ಕಳ್ಸಂಗಿಲ್ಲ ಬೀರೋಣ್ಣ.
ಹೌದು, ಇಟ್ಟುಕೊಂಡು ಹಾ ಏನಾಕದ್ರಿ? ಹೌದು ಹೌದು
ನಮ್ಮ ನಿಮ್ಮ ಪದರಾಗ ಪುಣ್ಯದ ಬುತ್ತಿ ಕಟ್ಟು ಕಳಿಸ್ತಾಳ ಸಭಾದೊಳಗ ಕೈ ಎತ್ತಿ ಹೇಳ್ತೀನಿ ಮಾತು ಸಭಾದೊಳಗ,
ಹೌದವ ಹೌದು, ಖರೆ ಅದೇವ ಮಾತ.
ಹೌದಿಲ್ಲ?
ಹೌದು
ಅದಕ್ಕೆ ಅಂತ ಭಕ್ತಿಯನ್ನ ಇವತ್ತಿನ ದಿವಸ ನಾವು ನೀವು ಮಾಡಬೇಕಾಗ್ಯದ. ಅದಕ್ಕೆ ಇರ್ಲಿ, ಭಾಳ ಮಾತಾಡಿ ಭಾಳ ಮಾತಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಬೀರೋಣ್ಣ, ಈಗಾಗಲೇ ಸತತವಾಗಿ ಕಾರ್ಯಕ್ರಮ ಯಾಕಿದ್ ಬ್ಯಾಸ್ಗೆ ಸೀಸನ್ ಚಾಲೂ ಆಯ್ತಪ್ಪ ಅಂತಂದ್ರೆ ಹಾಡೋರಿಗೆ ಒಂದು ಜೋಳದ ಸುಗ್ಗಿದ್ದಂಗ.
ಯಾಕ್ರಿ? ಹೌದವ ಹೌದು.
ಆ ಈಗಾಗಲೇ ಹಗಲ ರಾತ್ರಿ ಹಗಲ ರಾತ್ರಿ ಎಡೆಬಿಡದೆ ಕಾರ್ಯಕ್ರಮ ನಡೆದಿದ್ರಿಂದ
ಹಾ ಹಾಡಿ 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 ನಾವು ಹಣ್ಣಾಗಿದ್ದೇವು.
ಅಣ್ಣಗಿರಿ ಹಿಂಗಂದಿ.
ಹೌದು, ಇನ್ನು ಪುಟ್ಟಿಗೆ ಹೊಡಿದದ ಬೈ ನಮ್ಮಲ್ಲಿ ಒಂದೇನು.
ಅದಕ್ಕೆ ಬೀರೋಣ್ಣ ಇರ್ಲಿ, ಇವತ್ತಿನ ದಿವಸ ನಾವು ಹಾಡುವಂತ ಹಾಡಿನಲ್ಲಿ ಆಗಲಿ ಬಾರ್ಸಾಡುವಂತ ವಾದ್ಯದಲ್ಲಾಗ್ಲಿ ಏನಾದ್ರೆ ಅಲ್ಪದೋಷ ಕಂಡು ಬಂದಲ್ಲಿ ಹಾ
ಹೋರಿ ಏನ್ ಹಾಕವ್ರಿ? ಹಾ ಬೈ, ಏನ್ ಹಾಕವ್ ಅಂತ ಹೇಳಕತ್ತೀರಿ?
ತಪ್ಪಾಕವತ್ ಹೇಳಕತ್ತೀನೋ
ತಪ್ಪಾಕ ಹಾಕಾವ್ ನಿಮ್ ಹೆಣಕ್ಕೆ ಹತ್ತು ಹದಿನೈದು ಸಾವಿರ ರೂಪಾಯಿ ಕಮಿಟಿ ಅವ್ರು ಹೆಣ ಚಂದ ಮಾಡಿ ತಪ್ಪಾಕ ಮಾಡ್ತೀರಿ.
ಅಂದ್ರೆ ನನ್ನ ಹೆಣ್ಣು ಕಟ್ಟೆ ಬಿಡದಾರ.
ಹೌದು, ಮೊಮ್ಮೆ ಹಾಡೋರು ಹೆಣಕ್ ಮಾಡಿದಾರೆ ಯಾಕೋ ಕಕ್ಕ?
ಬೀರೋಣ್ಣ ನೀ ಪಕ್ಕಾ ವಿಚಾರ ಮಾಡಿ ಮಾತಾಡ್ತವ.
ಹೋರಿ, ಏ ನಾವು ವಿಚಾರ ಮಾಡೇ ಮಾತಾಡ್ತೇವ್ರಿ, ಸುಮ್ ಸುಮ್ಮನೆ ಮಾತಾಡಲ್ಲ ಬೈ ನಾವು.
ಹಿಂಗಂದಿ ಕಮಿಟವರು ರೊಕ್ಕ ಹಾಡೋರು ಹೆಣಕ್ಕೆ ಬಡ್ದಾರ, ಯಾಕೆ ನೀವು ತಪ್ಪು ಮಾಡ್ತೀರ ನೀ ಕೇಳ್ತಿ.
ಹ್ಞೂ ಹೌದು, ಮೊಮ್ಮೆ ಯಾರು ಕೇಳಾರದ್ರಿ?
ಇಲ್ಲಿ ಇಲ್ಲಿ ನಿನಗೊಂದು ಮಾತು ಹೇಳ್ತಾನ, ಇವತ್ತಿಗೆ ಐದು ದಿವಸ ಇತ್ತು ನನ್ನ ಬಲ್ಲಿ ಇದ್ದೀನಿ, ಒಟ್ಟ ಮನೆಗೆ ಹೋಗಿಲ್ಲ,
ಏ ಮನೆಗೆ ಹೋಗಿಲ್ಲವ, ನಿಮ್ಮಲ್ಲಿ ನಿಂಬಲ್ಲೇ ಅದೇವ, ಐದು ದಿವಸ ಆಯ್ತು.
ಹೌದಿಲ್ಲ?
ಹೌದು.
ಮತ್ತೆ ನಾ ಮುಂಜಾನೆ ಮಂಗಳಾರತಿ ಆದ ಬಳಕ ಒಯ್ದಲ್ಲಿ ಹಲಸಂಗಿ ಬಸ್ ಸ್ಟ್ಯಾಂಡ್ದಾಗ ಬಿಡ್ತಾನೆ ನಿನಗ.
ಏ ಬಿಡ್ತಿರ್ಲಿಲ್ಲ ಹೇಳಿ
ಆ ಕಡೆ ಚೆನ್ನಾಗಿ ಆ ಕಡೆ ಮೋತಿ ಮಾಡಿ ಸುಮ್ಮ ಹೋಗಿ ಬಿಡುದು, ನೀವು ಹೊಳ್ಳಿ ಕಡೆ ನೋಡುದಿಲ್ಲ, ನನಗೆ ರೊಕ್ಕ ಕೊಡು ಅಂತೇಳಿ ಕೇಳಬಾರ್ದು.
ಬಯಾರ, ನಾವೆಲ್ಲ ಪಗಾರ ಒಯ್ದಿಲ್ಲ ಕರೆ ರೀ.
ಹಾ ಹಾ
ಅಲ್ಲಿ ಮನ್ಯಾಗ ಹೋಗೋಣ ನಮ್ಮ ಹೆಂಡ್ರ ಆದಾಯ ಬೆಲ್ಲ ತೊಗೊಂಡಿರ್ತಾರ ಬೈ, ಪಗಾರ ಲಾವತ್ತಾರ.
ಎದಕ್ಕೋ
ನಿನ್ನೆ ಅಂತ ಮಲ್ಲಪ್ಪ ಹಳ್ಳ್ಯಾಕ ಹೋಗ್ಯಾಳ.
ಏಯ್ ಕೊಡಿ ಏನು ಮಾತಾಡ್ತಿ? ಅದಕ್ಕೆ ಯಾಕಪ್ಪ ಅಂತಂದ್ರೆ ನಿಮ್ಮ ಸಲುವಾಗಿ ನಾವಿಲ್ಲಿ ನಮ್ಮ ಕಮಿಟಿ ಕಾಕೋರು ಕೂಡ ವಾದ ಮಾಡ್ಬೇಕಾಗ್ತದ.
ಹೌದು.
ಅದಕ್ಕೆ ಇರ್ಲಿ, ಆ ಇಲ್ಲಿ ಸ್ಟೇಜಿಗೆ ಬರುತ್ತಾನ ಒಂದು ಬೇರೆ ಹೇಳ್ಯಾರ ನಮ್ಮ ಬಂಡ್ರ ಕೊಟ್ಟು ನಮ್ಮ ಮಾಮ ಅವರು.
ಏನ್ ಹೇಳಿದ್ರಿ ಅವ ಮಾಮ?
ಏನ್ ಹೇಳ್ಯಾರ?
ಏನ್ ಹೇಳ್ಯಾರು?
ನಿಮ್ಮ ಜೋಡಿ ಬಸವಳ ಸುಚಿತ್ರ ಕೊಟ್ಟಿದ್ದೇವೆ ಸುಚಿತ್ರ ಕೊಟ್ಟಿದ್ದೇವೆ ಅಂತ ಇಲ್ಲಿ ಬರೋ ಲಕ್ಷ್ಮೀ ತಾಯಿ ಅದಾಳ ಇಲ್ಲಿ.
ಹೌದು, ಇರ್ಲಿ ಅವ ಇರ್ಲಿ, ಇದು
ಅದಕ್ಕೆ ಇರ್ಲಿ, ಭಾಳ ಮಾತಾಡಿ ಭಾಳ ಹಾಡಿ ದೈವಕ್ಕೆ ಬೇಸರ ಆಗೋದು ಬೇಡ. ಮುಂದಿನ ಸಂಧಿಗೆ ನಮ್ಮ ಲಕ್ಷ್ಮೀ ಮೇಡಮ್ ಅವ್ರು ಹೆಂಗ ಬರ್ತಾರ ಹಂಗ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ ಆ ಉಳಿದಿರ್ತಕ್ಕಂಥ ಚಾಲವನ್ನ ಹಾಡಿ ಅವ್ರಿಗೆ ಚಾನ್ಸ್ ಕೊಟ್ಟು ಬಿಡು.
ಹೇಳಿ ಆಗಲಿ ಆಗಲಿ.
ನೀನೆ ನನ್ನ ಗೋರವ ನೀನೆ ನನ್ನ ಏರೋವ, ನೀನೆ ನನ್ನ ಗೋರುವ, ನೀನೆ ನನ್ನ ಏರೋವ, ನೀನೆ ನನ್ನ ದೈವವೋ, ನೀನೆ ಬಂದು ಬಾಳಗೋ, ನೀನೆ ನನ್ನ ದೈವವೋ, ನೀನೆ ಬಂದು ಬಾಳಗೋ.
ನೀನೆ ನನ್ನ ಗುರುವ, ನೀನೆ ನನ್ನ ಏರುವ, ನೀನೆ ನನ್ನ ಗುರುವ, ನೀನೆ ನನ್ನ ಏರುವ, ನೀನೆ ನನ್ನ ದೈವ, ನೀನೆ ಬಂದು ಬಾಳಾಗೋ, ನೀನೆ ನನ್ನ ದೈವವ, ನೀನೆ ಬಂದು ಬಾಳಾಗೋ.
ಕೊರವಿ ಮಾತು ಕೇಳಿ ಗೌಡರಿಗೆ ತಪ್ಪಿ ಹೋದಂಗಾಯ್ತು ದಿಕ್ಕ. ಸುಬ್ರಾಯ ಗೌಡ ಮನಸ್ಸಿಗೆ ತಿಳಿದ ನಾನೇ ಕಾರಣ ಹೋತಕ. ಸುಬ್ರಾಯ ಗೌಡ ಮನಸ್ಸಿಗೆ ತಿಳಿದ ನಾನೇ ಕಾರಣ ಹೋತಕ. ಆ ಹಬ್ಬದ ತಯಾರಿ ನಡೆಸರ ಗೌಡರು ಮನೆ ಮಾರ ಮಾಡಿ ಚೋಕ. ಹಬ್ಬದ ತಯಾರಿ ನಡೆಸರ ಗೌಡರು ಮನೆ ಮಾರ ಮಾಡಿ ಚೋಕ. ರಂಗದಾಗ ಕೋಶನ ಕೊಯ್ತಾರ ಕೇಳ್ರಿ ಮುಂದಿನ ಪಾಳ್ಯಕ. ರಂಗದಾಗ ಕೋಶನ ಕೊಯ್ತಾರ ಕೇಳ್ರಿ ಮುಂದಿನ ಪಾಳ್ಯಕ.
ಬಾಳ ಶಾಣೆ ಅಂತ ಬಂದೆ ಬಂಡರ ಏನದು ಆಡೋದಕ, ಬಾಳ ಶಾಣೆ ಅಂತ ಬಂದೆ ಬಂಡರ ಏನದು ಆಡೋದಕ, ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡ ಓಡದಂತ ದೈವಾಕ, ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡ ಓಡದಂತ ದೈವಾಕ.
ಚಡಚಣ ತಾಲೂಕದಿಂದ ಹಲಸಂಗೋರ ಸನಿಯಾಕ ಬೀರದೇವರ ಬಂದ ನೆನದನ ನೋಡಿ ಎಂಬ ಜಾಗಕ. ಮಾಳಿಂಗರಾಯ ಬಂದು ನೆನದನ ನೋಡಿ ಎಂಬ ಜಾಗಕ. ಆ ಶಿವನಿಗೆ ಶಿವರಾಯ ಮಾಡಿದ ಪದಗಳು ಕೊಡದಂಗ ಅಭಿಷೇಕ. ಶಿವನಿಗೆ ಶಿವರಾಯ ಮಾಡಿದ ಪದಗಳು ಕೊಡದಂಗ ಅಭಿಷೇಕ. ಅಂಬಿಕ ಹಾಡಿ ಹೇಳತಾಳ ಕೂಡಿದಂತ ದೈವಾಕ. ಅಂಬಿಕ ಹಾಡಿ ಹೇಳತಾಳ ಕೂಡಿದಂತ ದೈವಾಕ.
ಬಾಳ ಶಾಣೆ ಅಂತ ಬಂದೆ ಬಂಡರ ಹಿಡದು ಆಡೋದಕ್ಕ. ಬಾಳ ಶಾಣೆ ಅಂತ ಬಂದೆ ಬಂಡರ ಹಿಡದು ಆಡೋದಕ್ಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡ ಓಡದಂತ ದೈವಾಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡ ಓಡದಂತ ದೈವಾಕ.
ಚಡ ಚಡ ತಾಲೂಕದಿಂದ ಹೊಳಸಕ್ಕ ಓರ ಸನಿಯಾಕ ಲಯವ ತಾಯಿ ಬಂದು ನೆನೆದಳ ನೋಡಿ ಎಂಬ ಜಾಗಕ. ಲಯವ ತಾಯಿ ಬಂದು ನೆನೆದಳ ನೋಡಿ ಎಂಬ ಜಾಗಕ. ಶಿವನಿಗೆ ಶಿವರಾಯ ಬರದಂತ ಲೇಖ ಅಂಬಿಕ ಹಾಡೆ ತಿಳಿಸ್ಯಾಳ ಜನಕ. ಶಿವನಿಗೆ ಶಿವರಾಯ ಬರದಂತ ಲೇಖ ಅಂಬಿಕ ಹಾಡೆ ತಿಳಿಸ್ಯಾಳ ಜನಕ. ಕೊಡೆದ ಜನ ಅಂದಾರ ವಾವ, ನಾಡ ಮ್ಯಾಲ ಬೆಳ್ತು ನಮ್ಮ ಹವ. ಕೊಡೆದ ಜನ ಅಂದಾರ ವಾವ, ನಾಡ ಮ್ಯಾಲ ಬೆಳ್ತು ನಮ್ಮ ಹವ.
ಬಾಳ ಶಾಣೆ ಅಂತ ಬಂದೆ ಬಂಡರ ಹಿಡದು ಆಡೋದಕ್ಕ. ಬಾಳ ಶಾಣೆ ಅಂತ ಬಂದೆ ಬಂಡರ ಹಿಡದು ಆಡೋದಕ್ಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡ ಓಡದಂತ ದೈವಾಕ. ಸುಳ್ಳ ಹೇಳಿ ಮಳ್ಳ ಮಾಡ್ಬೇಡ ಓಡದಂತ ದೈವಾಕ.
ಆ ನೀನೆ ನನ್ನ ಗುರುವ, ನೀನೆ ನನ್ನ ಏರುವ, ನೀನೆ ನನ್ನ ಗುರುವ, ನೀನೆ ನನ್ನ ಏರುವ, ನೀನೆ ನನ್ನ ದೈವವೋ, ನೀನೆ ಬಂದು ಬಾಳಗೋ, ನೀನೆ ನನ್ನ ದೈವವೋ, ನೀನೆ ಬಂದು ಬಾಳಗೋ.
ನೀನೆ ನನ್ನ ಗುರುವ, ನೀನೆ ನನ್ನ ಏರುವ, ನೀನೆ ನನ್ನ ಗುರುವ, ನೀನೆ ನನ್ನ ಏರುವ, ನೀನೆ ನನ್ನ ದೈವವ, ನೀನೆ ಬಂದು ಬಳಗೋ, ನೀನೆ ನನ್ನ ದೈವವ, ನೀನೆ.